Hi friends, welcome back to my channel. ಹಾಗೆ ಇವತ್ತು ನಾವು ಪಲಾವ್ ಮಾಡಿದ್ದೇವೆ. ಅದಕ್ಕೆ ಇದು ಬೀನ್ಸ್ ಅದಿದಂತ ಇರಲಿಲ್ಲ, ಮತ್ತೆ ಹಾಗೇನೆ ಮಾಡಿದ್ವಿ. ಪೊಟ್ಯಾಟೊ ಮತ್ತು ಯಾವುದು ಕ್ಯಾರೆಟ್ ಎಲ್ಲ ಹಾಕಿ ಹಾಕಿದ್ದೇವೆ. ಯಾಕೆ ಇವತ್ತು ಹೀಗೆ ಮಾಡಿದ್ದು ಅಂತ ಅಂದ್ಕೊಳ್ತಿದ್ದೀರಾ? ನೋಡಿ, ಟೈಮ್ ನೋಡಿ ಫ್ರೆಂಡ್ಸ್. ಇವತ್ತು ನಿನ್ನ ನೈಟೇ ಗ್ಯಾಸ್ ಖಾಲಿಯಾಗಿತ್ತು. ಅಂದರೆ ಬೆಳಿಗ್ಗೆನೆ ಹೋಗಿ ಗ್ಯಾಸ್ ಎಲ್ಲ ತಗೊಂಡು ಬಂದರು. ಬೆಳಿಗ್ಗೆ ಅಂತ ಹೇಳಿದರೆ ಒಂದು ಒಂಬತ್ತು ಗಂಟೆ ಏನಾಗಿದೆ. ಹಾಗೆ ಫ್ರೆಂಡ್ಸ್ ಲೇಟ್ ಆಗಿದೆ, ತುಂಬ ಲೇಟ್ ಆಗಿದೆ. ಹಾಗೆ ಬೇಗ ಬೇಗ ಮಾಡಿ ಕೊಡ್ತಾ ಇದ್ದೇನೆ. ನನ್ನ ಮಗಳು ಕೂಡ ವೇಟಿಂಗ್ ಮಾಡ್ತಾ ಇದ್ದಾಳೆ, ಟಿ ವಿ ಕೂಡ ನೋಡ್ತಾ ಇದ್ದಾಳೆ ನೋಡಿ. ಹಾಗೆ ಕೊಡುವ ಅವಳಿಗೆ, ವೆಯ್ಟ್ ಮಾಡ್ತಾ ಇದ್ದಾಳಲ್ಲ ಹಾಗೆ. ಫ್ರೆಂಡ್ಸ್ ಹಾಗೆ ನೋಡಿ, ಇದಕ್ಕೆ ಏನು ಹಾಕದಿದ್ರೂ ಕೂಡ ತುಂಬ ಟೇಸ್ಟಿಯಾಗಿದೆ. ಮತ್ತು ನನ್ನ ಮಗಳಿಗೆ ನಮಗೆಲ್ಲ ಇದೇ ಇಷ್ಟ. ಮನೆಯೆಲ್ಲ ಫುಲ್ ಡೀಪ್ ಕ್ಲೀನ್ ಮಾಡ್ತಾ ಇದ್ದೇವೆ. ಅಂದ್ರೆ ತುಂಬಾ ದಿವಸ ಆಯ್ತು ಡೀಪ್ ಕ್ಲೀನ್ ಆಗಿ ಮಾಡಿಲ್ಲ. ಜೋರು ಮಳೆ ಬರ್ತಾ ಉಂಟು ಫ್ರೆಂಡ್ಸ್. ಬಟ್ಟೆ ಕೂಡ ಒಣಗ್ತಾನೆ ಇಲ್ಲ, ಎಷ್ಟು ಎಲ್ಲಿ ಹಾಕಿದ್ರು ಕೂಡ ಒಣಗ್ತಾನೆ ಇಲ್ಲ. ಮತ್ತೆ ಮಳೆಗೆ ಒಣಗುದು ಕೂಡ ಇಲ್ಲ. ಒಂದು ವಾರ ಆಯ್ತು ಇಲ್ಲಿ ಹಾಕಿ. ಮತ್ತೆ ನೋಡಿ ಹೇಗೆ ಉಂಟು ಮಳೆ ಅಂತ ಹೇಳಿ. ಫುಲ್ಲು ಒದ್ದೆ ಒದ್ದೆ ಆಗಿದೆ. ಫುಲ್ ಅಂದ್ರೆ ಒಂಥರ ಆಗ್ತದೆ ಒಳಗೆಲ್ಲ ಹೋಗ್ಲಿಕ್ಕೆ. ಹಾಗೆ ಫ್ರೆಂಡ್ಸ್ ಇಲ್ಲೆಲ್ಲ ಫುಲ್ ಕ್ಲೀನ್ ಎಲ್ಲ ಆಯ್ತು. ಸಂಡೇ ಮತ್ತೆ ಎಲ್ಲ ಕೂಡ ಕ್ಲೀನ್ ಮಾಡ್ತಾ ಇರ್ತೇವೆ ನಾವು ಆಗಾಗ. ನಾವು ಎಲ್ಲಿ ಹೋದ್ರೂ ಕೂಡ ತುಂಬ ಫುಲ್ ಅಂದ್ರೆ ಸಂಡೇ ಮಾತ್ರ ಆಯ್ತಾ, ಸಂಡೇ ಫುಲ್ ಕ್ಲೀನ್ ಎಲ್ಲ ಮಾಡ್ತೇವೆ. ಹಾಗೆ ನಾವೀಗ ಮಿಕ್ಸ್ ವೆಜ್ ಇದು ಸೂಪ್ ಮಾಡ್ತಾ ಇದ್ದೇವೆ ಇನ್ಸ್ಟೆಂಟ್. ಮಳೆ ಕೂಡ ಬರ್ತಾ ಇದೆಯಲ್ಲ, ಹಾಗೆ ಏನಾದ್ರೂ ಬಿಸಿ ಬಿಸಿಯಾಗಿ ಕುಡಿಯುವ ಅಂತ ಇತ್ತು. ಹಾಗೆ ಈಗ ಇದನ್ನು ಕುಡಿತಾ ಇದ್ದ ಕುಡಿಲಿಕ್ಕೆ ಅಂತ ಹೇಳಿ ಮಾಡ್ತಾ ಇದ್ದೇನೆ.
ಹಾಗೆ ಫ್ರೆಂಡ್ಸ್, ನಾವೀಗ ಸೂಪ್ ಮಾಡಿದ್ದೇವೆ ನೋಡಿ. ನಾವು ಬ್ರೆಡ್ ಅನ್ನು ಕೂಡ ರೋಸ್ಟ್ ಮಾಡಿ ಹಾಕಿದ್ದೇವೆ. ನಾವು ಹೀಗೇನೆ ಯಾವಾಗಲೂ ಕೂಡ ಮಾಡುದು. ತುಂಬಾ ಟೇಸ್ಟಿಯಾಗಿ ಕೂಡ ಇರ್ತದೆ. ಗೀಯಲ್ಲಿ ರೋಸ್ಟ್ ಮಾಡಿ ಹಾಕುದು. ಒಳ್ಳೆ ಟೇಸ್ಟಿಯಾಗಿದೆ, ಸ್ಮೂತ್ ಆಗಿ ತಿನ್ಲಿಕ್ಕೆಲ್ಲ ಭಾರಿ ಖುಷಿ ಆಗ್ತದೆ ಅದು. ಹಾಗೆ ಫ್ರೆಂಡ್ಸ್, ಮಕ್ಕಳಿಗೆ ಕೂಡ ಕೊಟ್ಟಿದ್ದೇವೆ, ಅವರು ಕೂಡ ಇಷ್ಟಪಟ್ಟು ತಿಂತಾ ಇದ್ದಾರೆ, ಕುಡಿತಾ ಇದ್ದಾರೆ. ಮತ್ತೆ ನಾನು ಕೂಡ ನೋಡ್ತೇನೆ, ಹೇಳ್ತೇನೆ ನಿಮಗೆ ಟೇಸ್ಟ್ ಹೇಗೆ ಉಂಟು ಅಂತ. ನಾನು ನಂಗೆ ಗೊತ್ತುಂಟು, ನಾನು ಇದಕ್ಕಿಂತ ಮುಂಚೆಲ್ಲ ಹೀಗೇನೆ ಕುಡಿತಾ ಇರುವುದು, ಅದು ನಿಮಗೆ ಹೇಳಬೇಕಲ್ಲ ಹೇಗೆ ಉಂಟು ಅಂತ ಹೇಳಿ. ಹ್ಮ್ ಸಖತ್ ಟೇಸ್ಟ್ ಇದೆ. ಯಾರಾದರೂ ಹೀಗೆ ಮಾಡಿ ಕುಡಿಯೋದಿದ್ರೆ ಹೀಗೆ ಮಾಡಿ ಕುಡೀರಿ, ಒಳ್ಳೆ ಟೇಸ್ಟ್ ಕೂಡ ಇದೆ.
ಸೂಪರ್.
ಫ್ರೆಂಡ್ಸ್, ಹಾಗೆ ಅತ್ತಿಗೆ ಬಂದ್ಲು, ಹಾಗೆ ಅವಳಿಗೆ ಈಗ ಹಾರ್ಲಿಕ್ಸ್ ಮತ್ತೆ ಬಿಸ್ಕೆಟ್ ಕೊಟ್ಟಿದ್ದೇವೆ. ಫ್ರೆಂಡ್ಸ್, ಹಾಗೆ ನೋಡಿ, ಮಗುವಿಗೆ ಎರಡೂವರೆ ತಿಂಗಳಿದ್ದು ಇಂಜೆಕ್ಷನ್ ಕೊಟ್ಟದ್ದು ನೋಡಿ ಹೇಗೆ ಆಗಿದೆ ಅಂತ ಹೇಳಿ. ಫ್ರೆಂಡ್ಸ್, ಹಾಗೆ ನೋಡಿ ತರಕಾರಿದು ಸಾರು ಮಾಡಿದ್ವಿ. ಮತ್ತೆ ಅತ್ತಿಗೆ ಬಂದ್ಲು, ಗೊತ್ತಿರ್ಲಿಲ್ಲ ಅವಳು ಬರುವುದು, ರಿಕ್ಷಾದಿಂದ ಇಳಿಯುವಾಗಲೇ ಗೊತ್ತಾದದ್ದು ಬರುವುದೆಲ್ಲ. ಮತ್ತೆ ಹಾಗೆ ಅವಳಿಗೆ ಬೇಕಾಗಿ ಈಗ ನಾವು ಕಬಾಬು ಇದು ಮಾಡಿ ಇಟ್ಟಿದ್ದೇವೆ, ಫ್ರೈ ಮಾಡುವ ಅಂತ ಹೇಳಿ. ಹಾಗೆ ನೋಡು, ಅವಳಿಗೆ ಎಲ್ಲ ಊಟ ಎಲ್ಲ ರೆಡಿ ಮಾಡಿ ಕೊಡ್ತೇವೆ ಬೇಗ, ಇಲ್ಲದ್ರೆ ಅವಳು ನನಗೆ ಬೈಬೋದು. ಫ್ರೆಂಡ್ಸ್, ಹಾಗೆ ನೋಡಿ ಮಗುವಿಗೆ ಅವಳಿಗೆ ನನ್ನ ಮಗಳಿಗೆ ಕೊಡ್ತಾ ಇದ್ದೇನೆ.
ಮಣ್ಣಂದ ಪ್ಲೇಟ್ ಎತ್ತಬಾ ನನ್ನ ಪ್ಲೇಟ್
ಮತ್ತೆ ಅತ್ತಿಗೆ ಬರುವಾಗ ಜ್ಯೂಸ್ ಕೂಡ ತಂದಿದ್ಲು.
ಅದೋಡ ಸೋಫತ್ಲ.
ಹಾಗೆ ನೋಡಿ, ಇದು ಬಿಸ್ಕೆಟ್ ತಿಂದಲ್ಲೇ ಇಟ್ಟಿದ್ದಾರೆ ಮಕ್ಳಿಟ್ಟದ್ದು.
ಉಂಬಲ್ತ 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 ಉಂಬಲ್ತ
ಹಾಗೆ ಫ್ರೆಂಡ್ಸ್, ನಾವೀಗ ಮಗುವಿನೊಟ್ಟಿಗೆ ಆಟ ಆಡ್ತಾ ಇದ್ದೇವೆ. ಈಗ ಮಗುವಿಗೆ ಒಂದು ತ್ರೀ ಮಂತ್ ಆಗ್ತಾ ಬಂತಲ್ಲ, ಸ್ವಲ್ಪ ನಗಾಡುವ ಟೈಮಲ್ಲ, ಆಗ ಖುಷಿ ಆಗ್ತದೆ ಈಗ ನೋಡಲಿಕ್ಕೆ. ಮತ್ತೆ ನನ್ನ ಚಾನಲ್ ಯಾರಾದರೂ Subscribe ಮಾಡದೆ ನೋಡುವವರಿದ್ದರೆ ಇಷ್ಟ ಆದರೆ Subscribe ಮಾಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ ಆಯಿತಾ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಫ್ರೆಂಡ್ಸ್, ಹಾಗೆ ಎಷ್ಟು ಸಲ ಗುಡಿಸಿದ್ರು ಕೂಡ ಸಾಕಾಗೋದಿಲ್ಲ, ಯಾಕೆಂತ ಹೇಳಿದರೆ ಮಕ್ಕಳು ಇರುವ ಮನೆ ಹಾಗೇನೆ ಅಲ್ವಾ. ಈಗ ತಂಗಿಯದ್ದು ಕೂಡ ಇದೆ, ನನ್ನದು ಕೂಡ ಇದೆ, ಮತ್ತೆ ಈಗ ಅತ್ತಿಗೆದು ಕೂಡ ಬಂದಿದೆ. ಫುಲ್ ಕ್ಲೀನ್ ವಾಪಸ್ ಮಾಡ್ತಾ ಇದ್ದೇವೆ.
ಅಲ್ಲಿ ನೋಡಿ, ವಾಪಸ್ ಕೂಡ ಅಲ್ಲಿ ಆಟ ಆಡ್ತಾನೆ ಇದ್ದಾರೆ. ಇನ್ನು ಏನಾಗ್ತದೆ ಅಂತ ಹೇಳಿ ನೋಡ್ಲಿಕ್ಕಷ್ಟೇ ಫ್ರೆಂಡ್ಸ್. ಹಾಗೆ ನೋಡಿ, ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ, ಏನಾದರೂ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ. ಟೈಮ್ ನೋಡಿ, ಸಿಕ್ಸ್ ಓ ಕ್ಲಾಕ್ ಆಗಿದೆ. ಮತ್ತೆ ನೋಡುವ ಏನು ಮಾಡುವ ಅಂತ ಹೇಳಿ. ಈಗ ಕ್ರೇವಿಂಗ್ ಕೂಡ ಜಾಸ್ತಿ ಅಲ್ವಾ? ಸೊ ಈಗ ನಾವು ಈಗ ಮ್ಯಾಕ್ರೋನಿ ಇಟ್ಟಿದ್ದೇವೆ ಬೇಯಿಸ್ಲಿಕ್ಕೆ ಅಂತ ಹೇಳಿ. ಮತ್ತೆ ಈಚೆಗಡೆ ಟೀ ಕೂಡ ಆಗ್ತಾ ಉಂಟು, ಆಯ್ತು ಇದು. ಮ್ಯಾಕ್ರೋನಿ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತೇವೆ, ಸಿಂಪಲ್ ಆಗಿ ಮಾಡ್ತೇವೆ.
ಕ್ಲೀನಿಂಗ್.
ಹಾಗೆ ಇಲ್ಲಿ ಕ್ಲೀನಿಂಗ್ ಕೂಡ ಆಗ್ತಾ ಉಂಟು. ಆಗದಿಂದ ಕೂಡ ಪಾತ್ರೆ ತೊಳಿತಾನೆ ಇದ್ದೇವೆ. ಮಕ್ಕಳು ಇರುವಾಗ ಮತ್ತೆ ಗೊತ್ತುಂಟಲ್ಲ ಎಲ್ಲರಿಗೂ ಕೂಡ, ಆಗಾಗ ಅವ್ರು ಕೇಳ್ತಾನೆ ಇರ್ತಾರೆ, ನಾವು ಮಾಡಿ ಕೊಡ್ತಾನೆ ಇರ್ತೇವೆ. ಫುಲ್ ಕ್ಲೀನ್ ವಾಪಸ್ ಆಗ್ತಾ ಉಂಟು.
Glass.
ಹಾಗೆ ಫ್ರೆಂಡ್ಸ್, ಮ್ಯಾಕ್ರೋನಿ ಇದು ಬೆಂದಿದೆ,
ಗ್ರೀನ್ ಕಲರ್.
ಈಗ ಅದನ್ನು ಸೋಸ್ಬೇಕು.
ಅದಕ್ಕೆ ಎಣ್ಣೆ ಉಂಟಾ?
ಫ್ರೆಂಡ್ಸ್, ಹಾಗೆ ನಾವು ಹಾಕಿದ್ದೇವೆ ನೋಡಿ, ಅದಕ್ಕೆ ಅದು ಇಟ್ಕೊಂಡಿರಿ. ಫ್ರೆಂಡ್ಸ್, ಇದು ಬೆಂದಿದೆ, ಈಗ ಅದನ್ನು ಸೋಸಿ ಹಾಕಿದ್ದೇವೆ. ಮತ್ತೆ ತುಂಬ ಬಿಸಿ ಕೂಡ ಇದೆ. ಈ ಕಡೆ ಕಟಿಂಗ್ ಕೂಡ ಆಯಿತು ಫ್ರೆಂಡ್ಸ್. ಹಾಗೆ ಆಗದ್ದು ಚಿಕನ್ ಇತ್ತು, ಚಿಕನ್ ಫ್ರೈ, ಹಾಗೆ ಅದನ್ನೇ ಇದಕ್ಕೆ ಹಾಕುವ, ಸುಮ್ಮನೆ ಯಾಕೆ ವೇಸ್ಟ್ ಮಾಡುದು ಅಂತ ಹೇಳಿ. ವೇಸ್ಟ್ ಆಗುದಿಲ್ಲ, ತಿಂತೇವೆ, ಆದ್ರೂ ಕೂಡ ಅದಕ್ಕೆ ಹಾಕುವ ಅಂತ ಹೇಳಿ.
ಹಾಗೆ ನಾನು ಮಕ್ಕಳೊಟ್ಟಿಗೆ ಆಟ ಆಡ್ತಾನೆ ಇದ್ದೆ.
ಆಟ ಆಡ್ತಾ ಇರುವಾಗ ಇಲ್ಲಿ ಅತ್ತಿಗೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾಳೆ. ಏನಂತೆಲ್ಲ ಕೇಳುವಲ್ಲ, ಈಗೆಂತ ಹಾಕಿದ್ಯಾ?
ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ ಫ್ರೈ ಆಗಲಿ ಅಂತ.
ಹಾ,
ನೆಕ್ಸ್ಟ್ ಇದಕ್ಕೆ ಆನಿಯನ್ ಹಾಕ್ತೀನಿ.
ಮತ್ತೆ ಇದು ಬಾಬಿದು ಸ್ಪೆಷಲ್ ಆಯ್ತಾ? ಮತ್ತೆ ಮ್ಯಾಕ್ರೋನಿ ನನ್ನ ಸ್ಪೆಷಲ್ ಅಲ್ಲ ಆಯ್ತಾ, ನನ್ನ ಅತ್ತಿಗೆದು ಸ್ಪೆಷಲ್.
ಈಗ ಟರ್ಮರಿಕ್ ಹಾಕಿದೆ. ನೆಕ್ಸ್ಟ್ ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಅಂದರೆ ಅದಕ್ಕೆ ಕೂಡ ಸಾಲ್ಟ್ ಹಾಕಿದ್ದೇನೆ, ನೋಡಿ ಹಾಕಿ. ಹ್ಮ್.
ಸಾಲ್ಟ್ ಹಾಕಿದ ಮೇಲೆ ಉಂಟಲ್ಲ, ಇದೆಲ್ಲ ವೆಜಿಟೇಬಲ್ ನಾವೇನೆಲ್ಲ ಕಟ್ ಮಾಡಿದ್ವಿ ಅದೆಲ್ಲ ಹಾಕಿ. ಅಂದರೆ ಕ್ಯಾಪ್ಸಿಕಮ್ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತದೆ. ಕ್ಯಾಪ್ಸಿಕಮ್ ಇರಲಿಲ್ಲ ಇಲ್ಲಿ, ಸೊ ಇದ್ದದ್ರಲ್ಲೇ ಮ್ಯಾನೇಜ್ ಮಾಡ್ತಾ ಇದ್ದೇವೆ ಈಗ.
ಓ
ಅಂದರೆ ಮಾಡುವ ಪ್ಲ್ಯಾನ್ ಇರಲಿಲ್ಲ ಅಲ್ಲ ಮ್ಯಾಕ್ರೋನಿ, ಸೊ ಇದ್ದದ್ರಲ್ಲೇ ಮ್ಯಾನೇಜ್ ಮಾಡ್ತಾ ಇದ್ದೇವೆ ಈಗ.
ಹ್ಮ್ ಹೌದು, ಅದೇ ಮಕ್ಕಳಿಗೆ ಹೇಳ್ತಾನೆ ಇರ್ತಾರಲ್ಲ.
ಹೌದು, ತುಂಬ ಬೇಯಿಸಬೇಡಿ, ಅದು ಮ್ಯಾಕ್ರೋನಿ ಮತ್ತು ಸ್ಮ್ಯಾಶ್ ಥರ ಆಗ್ತದೆ. ಸ್ವಲ್ಪ ಬೇಯಿಸಿ ಮತ್ತೆ ಈ ಪೌಡರಲ್ಲಿ ಇದಕ್ಕೆ ಹಾಕಿ.
ಯಾವುದೆಲ್ಲ ಪೌಡರ್ ಹಾಕಿದೆ?
ಅಂದರೆ ಇದು ಮ್ಯಾಜಿಕ್ ಮಸಾಲ, ಮ್ಯಾಗಿ ಮಸಾಲ, ಅದು ಸ್ವಲ್ಪ ಪೆಪ್ಪರ್, ಗರಂ ಮಸಾಲ ಅಷ್ಟೇ.
ಹಾ.
ಅಂದರೆ ಅವರಿಗೆ ಆಗುದಿಲ್ಲಲ್ಲ ಮಕ್ಕಳಿಗೆ, ಅವರಿಗೆ ಇಷ್ಟ ಇಲ್ಲ, ಮ್ಯಾಗಿ ಥರ ಫ್ಲೇವರ್ ಬರಬೇಕಲ್ಲ, ಹಾಗಾಗಿ.
ಹ್ಮ್, ಹೌದು, ಸ್ಪೈಸಿ ಇಷ್ಟ ಇಲ್ಲಲ್ಲ. ಹ್ಮ್.
ಸೊ ನೆಕ್ಸ್ಟ್ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಸಾಸ್ ಹಾಕಿ ಫ್ಲೇವರ್ಗೆ. ಒಂಚೂರು ರೆಡ್ ಚಿಲ್ಲಿ ಸಾಸ್ ಆಯಿತಾ, ತುಂಬ ಹಾಕ್ಬೇಡಿ, ಸ್ಪೈಸಿ ಆಗ್ತದಲ್ಲ. ನಮಗೆ ಬೇಕಲ್ಲ ಸ್ವಲ್ಪ ಸ್ಪೈಸಿಯಾಗಿ ಹಾಗೆ.
ಹೌದು, ಇಲ್ಲದ್ರೆ ಬಾಯಿ ಸಹ ಇದಾಗ್ತದಲ್ಲ.
ಹೌದು, ಮುಂಚೆಲ್ಲ ನಾವು ಸ್ಪೈಸಿ ತಿಂತಾ ಇದ್ದದ್ದು, ಈಗ ಮಕ್ಕಳಾದ್ಮೇಲೆ ಉಂಟಲ್ಲ ಸ್ಪೈಸಿ ಎಲ್ಲ ಹೋಗಿದೆ. ಲೆಸ್ಸೇ ಮಾಡ್ಬೇಕಷ್ಟೇ, ಇಲ್ಲಾಂದ್ರೆ ತಿನ್ನೋದಿಲ್ಲ. ಇಷ್ಟು ಯಾಕೆ ಸ್ಪೈಸಿ ಮಾಡೋದು, ಅಷ್ಟೇ ಯಾಕೆ ಹೇಳ್ತಾರೆ, ಗಲಾಟೆ ಮಾಡ್ತಾರೆ. ಅದಕ್ಕೆ ನಾವು ಅಡ್ಜಸ್ಟ್ ಆಗ್ಬೇಕಷ್ಟೇ ಇವತ್ತಿನ ಮಕ್ಕಳಿಗೆ.
ಹೌದು, ನಿಜ.
ಓಕೆ ಫ್ರೆಂಡ್ಸ್, ಆದ್ಮೇಲೆ ತೋರಿಸ್ತೀನಿ, ಬಾಯ್. ಹಾಗೆ ಸ್ವಲ್ಪ ಕಾರ್ನ್ ಇತ್ತು, ಅದಕ್ಕೆ ಹಾಕುವಂತ, ಮಕ್ಕಳಿಗೆ ಕೂಡ ಇಷ್ಟ, ಒಳ್ಳೆ ಟೇಸ್ಟ್ ಬರ್ತದಲ್ಲ ಕಾರ್ನ್ ಫ್ಲೇವರ್ ಎಲ್ಲ. ಸೊ ಮತ್ತೆ ಚಿಕನ್ ಕೂಡ ಹಾಕಿದ್ದೇವೆ, ಅದು ತೋರಿಸ್ಲಿಕ್ಕೆ ಮರ್ತೋಯ್ತು, ಅದು ಸ್ಕಿಪ್ ಆಯಿತು. ಚಿಕನ್ ಫಸ್ಟಿಗೆ ಹಾಕಿದ್ದೇವೆ ಆಯಿತಾ. ಇದು ಸಾಕು ಇಷ್ಟೇ ಬೇಯಿಸಿದ್ದು. ಮತ್ತೆ ಮಿಕ್ಸ್ ಮಾಡುವ ಇದನ್ನು, ಮೆಲ್ಲ ಮಿಕ್ಸ್ ಮಾಡಿ ಆಯಿತಾ, ಇಲ್ಲಾಂದ್ರೆ ಅದು ಈ ಮ್ಯಾಕ್ರೋನೆಲ್ಲ ಸ್ಮ್ಯಾಶ್ ಆಗ್ತದೆ. ನಾವೀಗ ಸೌಟ್ ಹಾಕ್ತೀವಲ್ಲ, ಸ್ವಲ್ಪ
ಫ್ರೆಂಡ್ಸ್, ಇಲ್ಲಿ ವಿಡಿಯೋ ಮಾಡ್ಲಿಕ್ಕೇನೆ ಬಿಡುದಿಲ್ಲ ಆಯ್ತಾ ತಂಗಿಯ ಮಗು.
ರೆಡಿ ಆಯಿತು ಮ್ಯಾಕ್ರೋನಿ. ಲಾಸ್ಟಿಗೆ ಕೋರಿಯಂಡರ್ ಲೀವ್ಸ್ ಹಾಕಿ ಆಯಿತಾ, ನಮ್ಮಲ್ಲಿ ಇಲ್ಲ, ತರಬೇಕಷ್ಟೇ ಐಟಮ್ಸ್ ಎಲ್ಲ.
ಎಲ್ಲ ಆರ್ಡರ್ ಮಾಡಿದೆ, ಆದ್ರೆ ಬರ್ಲಿಲ್ಲ. ಹಾಗೆ ಮತ್ತೆ ಮಕ್ಕಳಲ್ಲಿ ಕೇಳುದ್ರಲ್ಲಿ
ಅದಕ್ಕೆ ಅದು.
ತುಂಬಾ ಟೇಸ್ಟಿಯಾಗಿದೆ. ಇಷ್ಟ ತನಕದ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೊಳ್ತೇನೆ. ಹಾಗೇನೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, Subscribe ಮಾಡಿ. Thank you.